ಕುಳಿತಿದ್ದಾಗಿದೆ. ಸೊ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯ ಕುರಿತು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದಿರುವಂತಹ ಬಿ ರಾಮಮೂರ್ತಿ ಸರ್ ಇಂದ ಪ್ರಾರಂಭ ಮಾಡ್ತೀನಿ. ಸರ್, ತಮ್ಮ ಸಿನಿಮಾ ಬಗ್ಗೆ ಮೊದಲ ಹಂತದ ಚಿತ್ರೀಕರಣ ಮುಗಿದಿದೆ, ಏನ್ ಹೇಳ್ತೀರಿ?
ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ನಾವು ಒಂದು ಕಾಲದಲ್ಲಿ ನಿಂತು ಅನುಭವಿಸಿರುವಂಥ ಒಂದು ಜೀವನ. ಹಾಗಾಗಿ ಅದರ ಒಳ ಒಳಹೂರಣವನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ತರುವಂಥ ಒಂದು ಪ್ರಯತ್ನನ ಮಾಡಿದ್ದೀವಿ. ಯಾಕೆಂದ್ರೆ ನಾವು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು, ಶ್ರೀರಾಮ್ಪುರ ಆದರೂ ಕೂಡ ಒಂದು ಗ್ರಾಮೀಣ ಭಾಷೆಯ ಒಂದು ಸೊಗಡನ್ನು ಹೊತ್ತು ಆ ಪಾತ್ರದಲ್ಲಿ ಒಬ್ಬ ಗೃಹಿಣಿಯಾಗಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯನ್ನು ನಡೆಸುವಂಥ ಒಂದು ಸಾತ್ವಿಕ ಹೆಂಗಸನ್ನು ತನ್ನ ಜೀವನದಲ್ಲಿ ಬರುವಂಥ ಏರುಪೇರುಗಳನ್ನು ನಿಭಾಯಿಸಿಕೊಂಡು, ಬರುವಂಥ ಕಷ್ಟ ಕಾರ್ಪಣ್ಯಗಳನ್ನು ನಿಭಾಯಿಸ್ಕೊಂಡು, ಅಧಿಕಾರಿಗಳಾಗ್ಬೋದು ಅಥವಾ ಇನ್ನೊಂದು ಪೊಲೀಸ್ ಆಗ್ಬೋದು, ವ್ಯವಸ್ಥೆಗಳ ಮಧ್ಯೆ ಹೋರಾಟ ಮಾಡುವಂಥ ಒಂದು ಹೆಣ್ಣು ಮಗಳ ಕಥೆಯನ್ನು ನಾವು ಇದರಲ್ಲಿ ತೋರಿಸ್ತಾ ಇರೋದು. ಹಾಗಾಗಿ ಇದಕ್ಕೆ ಪ್ರೇರಣೆ ಕೂಡ ನಿಜವಾಗ್ಲೂ ಒಬ್ಬ ಹೆಣ್ಮಗಳೇನೆ, ಅದು ನಮ್ಮ ನಿರ್ಮಾಪಕರಲ್ಲೊಬ್ಬರು. ಹಾಗಾಗಿ ಆ ಒಂದು ಪ್ರೇರಣೆಯಿಂದನೇ ಈ ಸಿನಿಮಾ ಕತೆ ಹೊರಗೆ ಬಂತು ಅಂತ ನನಗೆ ಅನಿಸ್ತು. ಅದರಲ್ಲಿ ನಾವು ಸಿನಿಮ್ಯಾಟಿಕ್ ಆಗಿ ಬೇಕಾದಂಥ ಒಂದು ಲಿಬರ್ಟಿಯನ್ನು ತೊಗೊಂಡಿದ್ದೀವಿ ಆ ಪಾತ್ರದ ಬಗ್ಗೆ. ಸೊ ಅದನ್ನು ನಾವು ರಾಗಿಣಿ ದ್ವಿವೇದಿ ಅವ್ರ ಕತೆ ಹೇಳಿದಾಗ ಅವರು ಭಾಳ ಒಪ್ಕೊಂಡ್ರು, ಈ ಥರ ಪಾತ್ರಗಳನ್ನು ನಾನು ಮಾಡಿಲ್ಲ ಇದುವರೆಗೂ ಅಂತ. ಹಾಗಾಗಿ ಮೊದಲ ಒಪ್ಪಿಗೆ ನಂತರ ಕುಮಾರ್ ಸರ್ ನಾವು ಮಾತಾಡಿದಾಗ ಅವರು ನನ್ನ ಒಂದು ಒಡನಾಟ ವಿಜಯೋತ್ಸವದಿಂದ ಇರೋದ್ರಿಂದ ಅವರು ಕೂಡ ಪಾತ್ರನ ನಾನು ಹೇಳಿದಾಗ ಒಪ್ಕೊಂಡು ಬಂದರು. ಹಾಗಾಗಿ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಮಾಡೋದಕ್ಕೆ ಎಲ್ಲವೂ ಕೂಡ ಬರುತ್ತೆ ಅನ್ನೋದಕ್ಕೆ ನಿರ್ಮಾಪಕರಿಂದ ಹಿಡಿದು ನಮ್ಮ ತಾರಾ ಬಳಗದಿಂದ ಹಿಡಿದು ಬಂದಾಗ ಇದಕ್ಕೆ ಒಪ್ಕೊಂಡಿದ್ದೇನೆಂದರೆ ನಮ್ಮ ಪವನ್ ಛಾಯಾಗ್ರಾಹಕರಾಗಿ ನಿರ್ದೇಶಕರಾಗಿ ನಾನು ಅವ್ರಿಗೆ ಒಂದು ಕಥೆಯನ್ನು ಫಸ್ಟ್ ಎಳೆ ಹೇಳಿದಾಗ ಒಪ್ಕೊಂಡ್ರು, ಮುಂದುವರಿಯೋಣ ಸರ್ ಅಂತಂದರು. ಆ ಒಂದು ಶಕ್ತಿಯನ್ನು ನನಗೆ ಭಾಮಾರೀಶ್ ಅವರು, ಗಿರೀಶ್ ಅವರು, ಪವನ್ ಅವರು ಎಲ್ಲ ಸೇರಿ ಕಥೆಯನ್ನು ಮುಂದುವರ್ಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದನ್ನು ಭಾಳ ಅಚ್ಚುಕಟ್ಟಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂಥ ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಆಗಬಹುದಾದಂಥ ಒಳಹೂರಣಗಳನ್ನು ಒಳಕ್ಕು ತಳಕು ಎಲ್ಲವನ್ನೂ ಸೇರಿಸಿ ಮಿಶ್ರಣ ಮಾಡಿದ್ದೀವಿ. ಅದರಲ್ಲಿ ಕೌಟುಂಬಿಕ ಒಂದು ಅಂಶವನ್ನು ಹೆಚ್ಚಿಗೆ ತಂದು ಅದರಲ್ಲಿ ನೋವು ನಲಿವುಗಳನ್ನು ಹೇಗಿರುತ್ತೆ ಒಂದು ಕೌಟುಂಬಿಕ ವಿಷಯದಲ್ಲಿ, ಮತ್ತು ಅಂಗಡಿಯಲ್ಲಿ ನಡೆಯುವಂಥ ಪಾರದರ್ಶಕತೆಯ ಕುರಿತು ಏನೇನು ಕಷ್ಟಗಳು ಬರ್ತವೆ ನಡ್ಸಕ್ಕೆ ಹೋದಾಗ ಅಂತ ಅಂದಾಗ ಕೊನೆಗೆ ದಿಟ್ಟ ಮಹಿಳೆ ಅದನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋದನ್ನು ಕೊನೆಯಲ್ಲಿ ನಾವು ಅದನ್ನು ಅಂಶವನ್ನು ಒಳಗೊಳಿಸಿ ಒಂದು ಅಚ್ಚುಕಟ್ಟಾದ ಸಾಂಸಾರಿಕ ಚಿತ್ರವನ್ನು ಕೊಟ್ಟಿದ್ದೀವಿ. ಅದನ್ನು ತಾವು ನೋಡಿದ ನಂತರ ಅದನ್ನು ವಿಮರ್ಶೆ ಮಾಡ್ಬೋದು ಅಂತ ನನ್ನ ಭಾವನೆ. ವಂದನೆಗಳು. ರಿಯಲ್ ಇನ್ಸಿಡೆಂಟ್ ಅಲ್ಲ, ರಿಯಲ್ ಕ್ಯಾರೆಕ್ಟರ್ ಅಷ್ಟೇ ಅದು. ಒಂದು ಪಾತ್ರ ಮಾತ್ರ ರಿಯಲ್ ಪಾತ್ರ ಪಾತ್ರ ಅಷ್ಟೇ ಅದು. ಹೌದು ಹೌದು ಹೌದು.
ಖಂಡಿತ ಹೇಳಿದೆ. ಸಂಭಾಷಣೆ ಮೂಲಕ ನಾನು ನನ್ನ ಸಿನಿಮಾಗಳಿಗೆ ನಾನು ಕೆಲವು ಸಂಭಾಷಣೆಗಳನ್ನು ಬರಿತಾ ಇದ್ದೆ. ಅದೇ ರೀತಿ ಇದರಲ್ಲಿ ನನಗೆ ಒಂದು ಸಂಭಾಷಣೆಗೆ ಅವಕಾಶ ಮಾಡಿಕೊಟ್ರು. ಬರೀ ಕತೆ ಕೊಟ್ಟಾಗ ಇಲ್ಲ, ಸ್ಕ್ರೀನ್ ಪ್ಲೇ ಮತ್ತು ಡೈರೆಕ್ಷನ್, ಡೈಲಾಗ್ ಡೈಲಾಗ್ ನೀವೇ ಮಾಡಿಕೊಟ್ಬಿಡಿ ಸರ್ ಅಂತಾಗಿ. ಆ ಸಂಭಾಷಣೆ ಕೂಡ ಭಾಳ ಅಚ್ಚುಕಟ್ಟಾಗಿ, ಏನಂದರೆ ಯಾವ ಪಾತ್ರದಲ್ಲೂ ಯಾವ ಲೋಪಗಳಿಲ್ಲದ ಹಾಗೆ, ಯಾವ ಸನ್ನಿವೇಶಕ್ಕೆ ತಕ್ಕ ಹಾಗೆ ಹೇಗೆ ಬರಬೇಕು, ಅದನ್ನು ಎದುರಿಸಿದಾಗ ಬರುವಂಥ ಪದಗಳ ಪದ ಪ್ರಯೋಗ ಆಗ್ಬೋದು, ಭಾಳ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನನ್ನ ಭಾವನೆ. ಸಂಭಾಷಣೆಕಾರರಾಗಿ ಇನ್ನೊಂದು ಸಿನಿಮಾ ಬರೆಯೋದು ಇದೆಯಲ್ಲ, ಚಾಲೆಂಜ್ ಅದು. ಸೊ ಅದು ಎಲ್ಲರೂ ಒಪ್ಕೊಂಡು ಒಪ್ಕೊಂಡಿದ್ದೇನೆಂದರೆ ನಾನು ಅರ್ಧ ಗೆದ್ದಿದ್ದೀನಿ ಅಂತ. ಇನ್ನು ಸಿನಿಮಾ ನೋಡಿದ ಮೇಲೆ ನೀವುಗಳು ಒಪ್ಕೊಂಡಾಗ ಅದು ಪೂರ್ತಿ ಗೆದ್ದಿದ್ದೀನಿ ಒಬ್ಬ ಸಂಭಾಷಣೆಕಾರರಾಗಿ ಅಂತ ಅನಿಸುತ್ತೆ ನನಗೆ.
ನ್ಯಾಯಬೆಲೆ ಅಂಗಡಿ ಅವ್ಯವಹಾರಗಳು
ಹೇಳಿದೆ, ಬಟ್ ನಮ್ಮಲ್ಲಿ ಅವ್ಯವಹಾರ ಅವ್ರು ಮಾಡಲ್ಲ. ಸೊ ನಮ್ಮ ಜೊತೆಯಲ್ಲಿರುವಂಥ ವ್ಯಕ್ತಿಗಳು ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ನಮಗೆ ಗೊತ್ತಿಲ್ಲದಾಗ ಆದಾಗ ಏನೇ ನಾವು ಎದುರಿಸ್ತೀವಿ ಅನ್ನೋದನ್ನ ನಾವು ಅದ್ರಲ್ಲಿ ಹೇಳಿದ್ದೀವಿ ಆ್ಯಕ್ಚುಲಿ.
ಇದು ಸಾಫ್ರನ್ ಫೋನ್ ಅಂತ.
ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಇಲ್ಲ ಇಲ್ಲ, ಸಾವಿತ್ರಿ ಫ್ರಮ್ ಸೋಮನಹಳ್ಳಿನ ಅಂತ ಅವ್ರು ಹೇಳಿ ಕೇಳ್ತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಪಾರ್ವತಿ ಇರೋದ್ರಿಂದ ಪಾ ಫ್ರಮ್ ಸೋ ಅಷ್ಟೇ ಅದು.
ಹಾ
Sarkari NyayaBele Angadi ಸಾಫ್ರನ್.
ಓ, ಆ ಥರ.
ಪಾ ಪಾ ಫ್ರಮ್ ಸೋ ಅದು.
ಸ ಯಾ ಓಕೆ, ಸಾ ಫ್ರಮ್ ಸೋನ Sarkari NyayaBele Angadi ಅಂತ ಹೇಳಕ್ ಹೊರಟಿದ್ದಾರೆ.
ಹಾಂ, ಓಕೆ ಓಕೆ.
ಓಕೆ,
ಸಾಂಗ್ ಮೂರು ಹಾಡುಗಳಿದ್ದಾವೆ. ಒಂದು ನಾವು ವಿಶೇಷವಾಗಿ ಏನಂತಂದರೆ ಒಂದು ರಾಮೋತ್ಸವದ ಕುರಿತು ಒಂದು ಸಾಂಗ್ ಮಾಡಿದ್ವಿ. ಅದು ಇತ್ತೀಚಿನ ದಿನಮಾನಗಳಲ್ಲಿ ಏನು ಒಂದು ಅಯೋಧ್ಯ ಅಥವಾ ಇನ್ನೊಂದು ಏನು ಇಶ್ಯೂಸ್ ಎಲ್ಲ ಇದೆಯಲ್ಲ, ಸೊ ನಮ್ಮ ಒಂದು ಪ್ರತೀಕವಾದಂಥ ರಾಮನ ಒಂದು ಇದನ್ನಿಟ್ಕೊಂಡು ಹಿಂದೂಯಿಸಮ್ ಆಗ್ಬೋದು, ನಮ್ಮ ಸಂಸ್ಥೆ ಸಾಂಸ್ಕೃತಿಕ ಆಗ್ಬೋದು, ಎಲ್ಲವನ್ನು ಪ್ರಯೋಗ ಮಾಡುವಂಥ ಒಂದು ಪ್ರಯೋಗ ಮಾಡಿದ್ವಿ ಇದರಲ್ಲಿ. ಹೌದು, ಅವರು ಆ್ಯಕ್ಚುಲಾಗಿ ಸೆಟ್ಟಿಗೆ ಬಂದು ಸುಮ್ಮನೆ ಮಾತಾಡ್ತಾ ಕೂತರು ರಾಗಿಣಿ ಅವ್ರ ಹತ್ರ, ಬೇರೆ ಯಾವುದಕ್ಕೂ ತಲೆನೇ ಹಾಕಲಿಲ್ಲ ಅವರು. ಹಾಗಾಗಿ ಅಂಥ ನಿರ್ಮಾಪಕರು ನಮ್ಗೆ ಸಿಕ್ಕಾಗ ಕೆಲಸ ಮಾಡೋಕ್ಕೆ ಈಸಿ ಆಗ್ಬಿಡುತ್ತೆ ಅಷ್ಟೇ.
ಎಸ್, ಧನ್ಯವಾದಗಳು ರಾಮಮೂರ್ತಿ ಸರ್, ಶುಭವಾಗ್ಲಿ ತಮಗೆ.
ಇಲ್ಲ, ಇದು ಇಡೀ ವಿಶ್ವಕ್ಕೆ ಹೋಲಿಕೆಯನ್ನ ಮಾಡಿದಾಗ ಭಾರತ ದೇಶ ನೂರ ನಲವತ್ತು ಕೋಟಿಯಷ್ಟು ಜನಸಂಖ್ಯೆಯನ್ನ ದಾಟ್ತಾ ಇರ್ತಕ್ಕಂಥ ದೇಶ. ಇವತ್ತು ಇಡೀ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಇವತ್ತು ಕೂಡ ರೇಷನ್ ಅನ್ನ ಹಂಚ್ತಾ ಇದೀವಿ ನಾವು. ಯಾರ ಥ್ರೂ ಅಂತಂದ್ರೆ ದೊ- ಬಹಳ ದೊಡ್ಡ ಮಟ್ಟದಲ್ಲಿ ಕಳೆದ ಮೂರು ವರ್ಷಗಳಿಂದ ವಿತರಕರು ಕೂಡ ದೊಡ್ಡ ಹೋರಾಟವನ್ನ ಮಾಡ್ತಿರ್ತಕ್ಕಂಥದ್ದು. ಅದ್ರ ಮಧ್ಯೆಯಲ್ಲಿ ಸರ್ಕಾರಗಳು ಕೂಡ ಆ ನಿಜವಾದ ಫಲಾನುಭವಿಗಳಿಗೆ ರೇಷನ್ ಅನ್ನು ಹಂಚಬೇಕು ಅಂತಕ್ಕಂಥದ್ದು. ಸೊ ಅದರ ಮಧ್ಯೆ ಇರ್ತ ಮ- ಮಧ್ಯೆ ಇರ್ತಕ್ಕಂಥ ಒಂದು ಒಟ್ಟಾರೆಯಾಗಿ ನಿರ್ಮಾಪಕರು ಕೂಡ ವಿತರಕರ ಇದರಲ್ಲಿ ಇರೋದ್ರಿಂದ ಮತ್ತು ರೈತರಿಗೆ ನಿಜವಾದ ಸಮಸ್ಯೆಗಳೇನಿದೆ ಬಡವರಿಗೆ, ಈ ದೇಶದ ಆ ದೀನದಲಿತರಿಗೆ, ಬಡವರಿಗೆ ಸಮಸ್ಯೆಗಳೇನಿದೆ ಅದನ್ನ ಸರ್ ಮಾಡ್ತಕ್ಕಂಥ ಕೆಲಸ ಅಂತೂ ಒಂದಷ್ಟು ಪ್ರಯತ್ನ ನಾನು ಮಾತಾಡ್ತಾ ಕೂತಿದ್ವು ನಾವು. ನಿಜವಾದ ಈ ತರದ ವಿಚಾರಗಳು ಬರಬೇಕು, ಚಲನಚಿತ್ರಗಳ ಮೂಲಕ ಮಾಡ್ತಕ್ಕಂಥದ್ದು ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆ, ಮತ್ತು ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಮಂಡ್ಯ ಅನ್ನಕ್ಕಂಥ ಭಾಗದಲ್ಲಿ ಏನಿರ್ತಾ ಇದ್ರು, ಆ, ಬ- ನೂರು ವರ್ಷಗಳ ಹಿಂದೆ ನೀರಾವರಿ ಇದ್ರು ಕೂಡ ಆ ನೀರಾವರಿ ಇದೆ ಇದೆ ಅನ್ನೋ ಕಾರಣಕ್ಕಾಗೇನೆ ಅವ್ರು ಬಹಳ ಸೋಂಬೇರಿಗಳಾಗಿರ್ತಕ್ಕಂಥದ್ದು ನೋಡಿದ್ದೀವಿ. ಬಹಳಷ್ಟು ಜನ ಆ ಅಲ್ಲೇ ಹಳ್ಳಿಗಳಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು ಕೂಡ. ಸೊ ಅಂತ ಒಂದು ಪ್ರದೇಶದಲ್ಲಿ ತೆಗೆದಿರ್ತಕ್ಕಂಥದ್ದು ಬಹಳ ಗದ್ದಲಗಳಿಗೂ ಕೂಡ ಒಳಗಾಗಿರ್ತಕ್ಕಂಥ, ಯಾರು ಕೂಡ ಅಲ್ಲಿ ಸಹಿಸೋದಿಲ್ಲ ಈ ತರದ ವಿಚಾರಗಳನ್ನ, ಅಲ್ಲೇ ಪ್ರಶ್ನೆ ಮಾಡ್ತಕ್ಕಂಥದ್ದು. ಮತ್ತೆ ಅದರಲ್ಲೂ ಒಂದು ಹೆಣ್ಮಗಳು ಪ್ರಶ್ನೆ ಮಾಡ್ತಕ್ಕಂಥದ್ನ ಮೆಸೇಜ್ ಪಾಸ್ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ಆ, ನಾನು ಕೂಡ ಪ್ರಶ್ನೆಯನ್ನ ಮಾಡ್ಬೋದು ಎಲ್ಲಿ ಅನ್ಯಾಯ ಆದಂತ ಸಂದರ್ಭದಲ್ಲಿ ಆ, ಪ್ರೇರಣೆಗೆ ಒಳಗಾಗ್ತಾರೆ. ಈ ಚಿ- ಈ ಒಂದು ಚಿತ್ರವನ್ನ, ಚಲನಚಿತ್ರವನ್ನು ನೋಡಿದ ನಂತರ ಬಹಳ ಹೆಣ್ಮಕ್ಳಲ್ಲಿ ಬದಲಾವಣೆಗಳು ಕಾಣ್ತದೆ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ಮೆಸೇಜ್ ಪಾಸ್ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೀನಿ. ಈ ಒಂದು ಚಲನಚಿತ್ರದಲ್ಲಿ ಭಾಗ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ, ಯಾರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಓ, ಈ ಕಾರಣಕರ್ತರಾಗಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಚಿತ್ರೀಕರಣ ಮುಗಿದ ನಂತರ ಬಹಳ ದೊಡ್ಡ ಯಶಸ್ಸನ್ನ ಕಾಣ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
Thank you Satish sir, ಧನ್ಯವಾದಗಳು. ಕೃಷ್ಣ.
ಇವತ್ತೇನು Sarkari NyayaBele Angadi ಅನ್ನುವ ಒಂದು ಫಿಲಮ್ನ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳ್ಬೇಕು. ಹರೀಶ್ ಅಣ್ಣವರು ಚರ್ಚೆ ಮಾಡಿದ್ರು. ಪದ್ಮಾವತಿ ಮೇಡಮ್ನವರು ನಿರ್ಮಾಪಕರು, ಅವರು ಅವರು ಒಂದ್ ಮೂರ್ನಾಲ್ಕು ಜನ ನಿರ್ಮಾಪಕರೆಲ್ಲ ಸೇರ್ಕೊಂಡು ನನ್ನ ಜೊತೆ ಡಿಸ್ಕಸ್ ಮಾಡಿದಾಗ, ನಾವೆಲ್ಲ ರಾಜಕಾರಣದಲ್ಲಿದ್ದೀವಿ, ಆ ಇವೆಲ್ಲ ಇದ್ ಮಾಡಲ್ಲ, ಇಡ್ಸಲ್ಲ, ಸಮಯಾವಕಾಶನೂ ಇರಲ್ಲ ಅಂತ ತಿಳ್ಕೊಂಡಿದ್ದೆ ನಾನು. ಆಮೇಲೆ ಅವ್ರು ಸಹವಾಸ ಮಾಡ್ತಾ ಮಾಡ್ತಾ ನಮ್ಮ ನಾಯಕರಾದಂತ ಹೀರೋ ಪಾತ್ರ, ಮೇಡಮ್ನವರು ಇವರೆಲ್ಲ ಸೇರ್ಕೊಂಡು ರಾಮಮೂರ್ತಿ ಸಾಹೇಬ್ರು ಸುಮಾರು ಸಿನಿಮಾಗಳನ್ನ ಮಾಡಿ ಇತ್ತೀಚಿನ ದಿನಗಳಲ್ಲಿ ಮಾ ಈ ಮಾಡ್ತಾ ಇರ್ಲಿಲ್ಲ. ಬಟ್ ಈ ಕತೆ ಕೇಳಾದ್ಮೇಲೆ ಅವರು ತುಂಬಾ ಇಂಟ್ರೆಸ್ಟ್ ಪಟ್ರು. ಸ್ಟಾರ್ಟಿಂಗ್ ನಿಂದ ಚೆನ್ನಾಗಿ ಬರ್ತಾ ಇದೆ. ಬಟ್ ಒಂದೇನಪ್ಪಾ ಅಂತ ಅಂದ್ರೆ, ಹಿಂದೆ ಏನು ಇಪ್ಪತ್ತು ವರ್ಷದಿಂದ ಇತ್ತಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರು ಅಂದ್ರೆ ಎಲ್ಲ ರಾಜಕಾರಣಿಗಳು ಏನೋ ಒಂಥರ ಕೇವಲ ಕೇವಲವಾಗಿ ಕಾಣ್ತಾ ಇದ್ರು, ಭ್ರಷ್ಟಾಚಾರ ಮಾಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ನಾನು ಸುಮಾರು ಇಪ್ಪತ್ತೊಂದು ವರ್ಷ ಆಗಿದೆ ಅಧ್ಯಕ್ಷನಾಗಿ. ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಅಂದ್ರೆ ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಇಡೀ ದೇಶದಲ್ಲೇ ಯಾರು ವಿತರಣೆ ಮಾಡ್ತಲ್ಲ ಅಂತ ವಿತರಣಾ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಹತ್ತೈದು ಪರ್ಸೆಂಟ್ ಇದ್ದೇ ಇದೆ, ಇಲ್ಲ ಅಂತ ನಾವು ಒಪ್ಕೊಳಕ್ಕಾಗಲ್ಲ. ಸತ್ಯ ಹರಿಶ್ಚಂದ್ರ ಅಂದ್ರೆ ಕಷ್ಟ ಆಗ್ತದೆ. ಹಂಗಾಗಿ ಕೆಲವರು ಸಣ್ಣ ಪುಟ್ಟ ಇದ್ ಮಾಡ್ತಾರೆ. ಅದನ್ನೇ ತೋರಿಸ್ಲಿಕ್ಕೆ ಒಂದು ಕುಟುಂಬ, ಅವರ ಆ ಕುಟುಂಬದಲ್ಲಿ ಏನೋ ವ್ಯತ್ಯಾಸ ಆದ್ರೆ ಮಗನ್ಗೋ ಮಗಳಿಗೋ ಹೆಂಡ್ತಿಗೋ ಯಾರಿಗಾರುವೆ ಒಂದು ಅಂಗಡಿ ಮಂಜೂರು ಮಾಡ್ಬೇಕು ಅಂದ್ರೆ ಎಷ್ಟು ಹೋರಾಟಗಳು ನಡೀತವೆ, ಎಷ್ಟು ಅಧಿಕಾರಿಗಳು ಕಿರುಕುಳ ಕೊಡ್ತಾರೆ, ಇವೆಲ್ಲನೂ ಮೊನ್ನೆ ಹರೀಶಣ್ಣ ಅವರು, ನಮ್ಮ ನಿರ್ಮಾಪಕರು ರಾಮಮೂರ್ತಿ ಸಾಹೇಬ್ರೆಲ್ಲ ಹೇಳಿ ಒಳ್ಳೆ ಒಂದು ಸಿನಿಮಾನ ಮಾಡ್ತಾ ಇದ್ದಾರೆ. ಇನ್ನೂ ಮುಕ್ತಾಯದಂತ ಆಗಿಲ್ಲ. ಈಗ ಅದು ತುಂಬಾ ಚೆನ್ನಾಗಿ ಬರ್ತದೆ. ಹಳ್ಳಿ ಪ್ರತಿಯೊಬ್ಬ ಕಾರ್ಡ್ದಾರರು ನೋಡ್ಬೇಕು.
ಆ ಬವಣೆ ಏನು, ಬೇರೆ ಬೇರೆ ರಾಜ್ಯದಲ್ಲಿ ಯಾವ್ಯಾವ ರೀತಿ ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಅಂತ. ಇದು ನಾವು ಫಿಲಂ ತೆಗಿತಾ ಇರೋದನ್ನೇ ನಾವು ಆಲ್ ಇಂಡಿಯಾದವರು, ನಾನು ಆಲ್ ಇಂಡಿಯಾ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದೀನಿ. ಇಡೀ ಐದಾರು ರಾಜ್ಯದಿಂದ ತುಂಬಾ ಒತ್ತಡ ಇದೆ, ನಾವು ಸಹ ನಮ್ಮ ರಾಜ್ಯದಲ್ಲಿ ಮಾಡಬೇಕು, ಇದು ಡಬ್ಬಿಂಗ್ ಮಾಡಬೇಕು, ಆಳು ಮುಳು ಅಂತ ಏನೇನು ಹೇಳ್ತಾ ಇದ್ದಾರೆ. ಇದು ಸ್ಟಾರ್ಟ್ ಆದ್ಮೇಲೆ ಏನು ಅನ್ನೋದು ಅರಿವಾಗ್ತದೆ. ನನಗೆ ಭರವಸೆ ಇದೆ, ಇದು ಒಳ್ಳೆ ಸಿನಿಮಾ. ಬಟ್ ನಮ್ಮ ಸಮಸ್ಯೆಗಳನ್ನ ಜನ ಮುಂದೆ, ಕಾರ್ಡ್ದಾರರ ಮುಂದೆ, ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ ಹರೀಶ್ ಅವರು. ಅದಕ್ಕೆ ಅವ್ರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಿತಿಗೆ ನಮ್ಮ ನ್ಯಾಯಬೆಲೆ ಅಂಗಡಿಯವರು ಮಾಲೀಕರು ಕೆಲಸ ಮಾಡಬೇಕು ಅಂತ ನಾನು ನಿಮ್ಮ ಪರವಾಗಿ ಅವ್ರನ್ನ ಕೋರ್ತಾ ಇದ್ದೀನಿ. Thank you.
ಹಾ.
ಆ ವಿಚಾರದಲ್ಲಿ.